ಬೆಲೆ ಏರಿಕೆಗೆ ಸಾಮಾನ್ಯ ಜನರು ನಲುಗಿ ಹೋಗಿದ್ದಾರೆ. ಈಗಾಗಲೇ ಡೀಸೆಲ್ ಮತ್ತು ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ, ಹಾಲಿನ ದರ ಕೂಡ ಜಾಸ್ತಿ ಆಗಿದೆ. ಇದೀಗ ಟೊಮ್ಯಾಟೊ ಬೆಲೆಯೂ ಕೂಡ ಗಗನಮುಖಿಯಾಗಿದೆ. ಕಳೆದ ವರ್ಷ ದಾಖಲೆಯ ಬೆಲೆ ತಲುಪಿದ್ದ ಟೊಮ್ಯಾಟೊ ಜನರನ್ನ ಕಂಗಾಲಾಗುವಂತೆ ಮಾಡಿತ್ತು. ಸೇಬಿಗಿಂತ ಟೊಮ್ಯಾಟೊ ದುಬಾರಿ ಆಗಿದ್ದನ್ನ ಕೂಡ ನಾವು ನೋಡಿದ್ದೀವಿ. ಮತ್ತೆ ಟೊಮ್ಯಾಟೊ ಬೆಲೆ ಹೆಚ್ಚಾಗ್ತಾ ಇದ್ದು ಶತಕದ ಸನಿಹಕ್ಕೆ ಬಂದು ನಿಂತಿದೆ. ಟೊಮ್ಯಾಟೊ ಮಾತ್ರವಲ್ಲ, ಬಹುತೇಕ ತರಕಾರಿಗಳ ಬೆಲೆ ಗಗನಕ್ಕೇರಿದ್ದು ಗ್ರಾಹಕರು ಕಂಗಾಲಾಗಿದ್ದಾರೆ. ಬಹುತೇಕ ಎಲ್ಲಾ ತರಕಾರಿಗಳು ಐವತ್ತು ರೂಪಾಯಿಗಿಂತ ಹೆಚ್ಚಿನ ರೇಟ್ ಆಗಿದ್ದು, ಇನ್ನು ಕೆಲವು ತರಕಾರಿಗಳ ಬೆಲೆ ನೂರು ರೂಪಾಯಿ ದಾಟಿದೆ. ಟೊಮ್ಯಾಟೊ ಕೆಜಿಗೆ ಎಂಬತ್ತೈದು ರೂಪಾಯಿಗೆ ಮಾರಾಟವಾಗ್ತಾ ಇದೆ. ಈಗಲೇ ಬೆಲೆ ಏರಿಕೆಯಿಂದ ಕಂಗಾಲಾಗಿರುವಂತ ಜನರು ಇದೀಗ ಅಡುಗೆ ಹೇಗೆ ಮಾಡೋದು ಅಂತ ತಲೆಕೆಡಿಸಿಕೊಳ್ಳುವಂತಾಗಿದೆ. ಬೆಲೆ ಏರಿಕೆ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಹಾಲಿನ ದರ ಏರಿಕೆ, ಇದೀಗ ತರಕಾರಿಗಳ ಬೆಲೆ ಕೂಡ ಏರಿಕೆ. ಸಾಮಾನ್ಯ ಜನರು ನಾವು ಜೀವನ ಹೇಗ್ ಮಾಡೋದು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣವಾಗಿರುವಂತದ್ದು ಅಡುಗೆಗೆ ಪ್ರಮುಖವಾಗಿ ಬೇಕಾಗಿರುವಂತ ಟೊಮ್ಯಾಟೊ ಬೆಲೆ ಇದೀಗ ಗಗನಮುಖಿಯಾಗಿ ಸಾಗ್ತಾ ಇರುವಂತದ್ದು. ಒಂದು ಕೆಜಿ ಟೊಮ್ಯಾಟೊ ಬೆಲೆಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ದು ರೋಡಲ್ಲಿ ಕೊಳಿತಾ ಇದ್ದಂತ ಪರಿಸ್ಥಿತಿಯನ್ನ ಕೂಡ ನಾವು ನೋಡಿದ್ದೀವಿ. ಕಳೆದ ವರ್ಷ ಕೂಡ ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿವರೆಗೆ ಹೋಗಿದ್ದಂತ ಟೊಮ್ಯಾಟೊವನ್ನ ಅದಾದ ಬಳಿಕ ಸ್ವಲ್ಪ ದಿನಗಳ ನಂತರ ರಫ್ತು ಆಮದು ಹೆಚ್ಚಾಗ್ತಾ ಇದ್ದು ಟೊಮ್ಯಾಟೊ ಬೆಲೆ ಕೂಡ ಕಡಿಮೆಯಾಗಿತ್ತು. ಜೊತೆಗೆ ಟೊಮ್ಯಾಟೊ ಬೆಳೆದಿದ್ದಂತ ರೈತರು ಕೂಡ ರಸ್ತೆ ಬದಿಯಲ್ಲೇ ಟೊಮ್ಯಾಟೊವನ್ನ ರಾಶಿ ಹಾಕಿ ಬಿಸಾಡ್ತಾ ಇದ್ದಂತ ದಿನಗಳನ್ನ ಕೂಡ ನಾವು ನೋಡಿದ್ದೀವಿ. ಆದ್ರೆ ಇದೀಗ ಅದೇ ಟೊಮ್ಯಾಟೊಗೆ ಮತ್ತೆ ಎಂಬತ್ತರಿಂದ ತೊಂಬತ್ತು ರೂಪಾಯಿವರೆಗೆ ರೇಟ್ ಜಾಸ್ತಿ ಆಗಿದೆ. ಹಾಗಾದ್ರೆ ನಾವು ಅಡಿಗೆ ಹೇಗ್ ಮಾಡ್ಬೇಕು ಅಂತ ಗೃಹಿಣಿಯರು ಕೇಳ್ತಾ ಇದ್ರೆ, ಮಾರ್ಕೆಟಿಗೆ ಹೋಗಿ ಹೇಗ್ ತಗೊಂಡ್ ಬರ್ಬೇಕು ಅಂತ ಪುರುಷರು ಕೇಳ್ತಾ ಇದ್ದಾರೆ. ಅಂತ ಪರಿಸ್ಥಿತಿಯಲ್ಲಿ ಈಗ ನಾವೆಲ್ಲರೂ ಕೂಡ ಇದ್ದೀವಿ. ಅದರಲ್ಲೂ ಕೋಲಾರ, ಬೆಂಗಳೂರು ಮಾರುಕಟ್ಟೆಯಲ್ಲಿ ತೊಂಬತ್ತು ರೂಪಾಯಿ ಆಸುಪಾಸಿನಲ್ಲಿ ಟೊಮ್ಯಾಟೊ ಮಾರಾಟವಾಗ್ತಾ ಇದೆ. ಇನ್ನೊಂದು ವಿಚಾರ ಏನು ಅಂದ್ರೆ, ಒಂದಿನ ಐವತ್ತು ರೂಪಾಯಿ ಇದ್ರೆ ಮತ್ತೊಂದಿನ ತೊಂಬತ್ತು ರೂಪಾಯಿಗೆ ಜಿಗಿತಾ ಇದೆ. ಈ ರೀತಿ ಏರಿಳಿತ ಆಗ್ತಾ ಇರುವಂತದ್ದು ಗ್ರಾಹಕರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ, ಮಾರಾಟಗಾರರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಈ ರೀತಿಯಾಗಿ ಎಲ್ಲಾ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗ್ತಾ ಇರುವಂತದ್ದು ಗ್ರಾಹಕರ ಗಾಯದ ಮೇಲೆ ಬರೆ ಎಳಿತಾ ಇರೋದಂತೂ ನಿಜ.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗಿತ್ತು, ಹಾಲಿನ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಇದೀಗ ಅಡುಗೆಗೆ ಪ್ರಮುಖವಾಗಿ ಬೇಕಾಗಿರುವಂತಹ ಟೊಮ್ಯಾಟೊ ಬೆಲೆ ಕೂಡ ಗಗನಮುಖಿಯಾಗಿ ಸಾಗ್ತಾ ಇದೆ. ಹಾಗಾದ್ರೆ ಟೊಮ್ಯಾಟೊ ಬೆಲೆ ಏರಿಕೆಗೆ ಕಾರಣವೇನು? ಸದ್ಯ ಮಾರುಕಟ್ಟೆಯಲ್ಲಿ ಟೊಮ್ಯಾಟೊ ಬೆಲೆ ಎಷ್ಟಿದೆ?
ನಯನ, ಒಂದ್ ರೀತಿನಲ್ಲಿ ತರಕಾರಿ ಮಾರುಕಟ್ಟೆ ಅಂತ ಕುಟುಂಬಗಳಿಗಂತೂ ಈ ತರಕಾರಿ ಬೆಲೆ ಕೈಗೆಟಕದಷ್ಟು ದೂರ ಆದಂತಿದೆ. ಈಗ ಒಂದು ಉದಾಹರಣೆಗೆ ನೋಡಿ, ಟೊಮೊಟೊ ಬೆಲೆ ಕೆಲವೇ ತಿಂಗಳುಗಳ ಹಿಂದೆ ಒಂದು ಐವತ್ತು ರೂಪಾಯಿ ನಲವತ್ತು ರೂಪಾಯಿ ರೇಂಜ್ ಅಲ್ಲಿ ಇತ್ತು, ಕೆಲವು ಸರಿ ಇನ್ನೂ ಕಡಿಮೆ ಇತ್ತು. ಆದ್ರೆ ಈಗ ತರಕಾರಿ ಮಾರುಕಟ್ಟೆಗೆ ಹೋಗಿ ತರ್ ಟೊಮೊಟೊ ಬೆಲೆಯನ್ನ ಕೇಳಿದ್ರೆ ಎಂಬತ್ತು ರೂಪಾಯಿಗೆ ಕಡಿಮೆ ತರಕಾರಿನೇ ಸಿಗೋದಿಲ್ಲ. ಕೆಲವೊಂದ್ ಕೆಲವು ಕಡೆ ಅಂತೂ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಸಹ ತರಕಾರಿ ಟೊಮೊಟೊ ಬೆಲೆ ನೂರು ರೂಪಾಯಿ ಸಹ ತಲುಪಿದೆ. ಅಂದ್ರೆ ಅದ್ರಲ್ಲಿ ಈ ಕೆಲವೊಂದು ಈ ಬೆಲೆ ಹೆಚ್ಚಾದ ಸಮಯದಲ್ಲಿ ಆಯ್ದ ತರಕಾರಿಯನ್ನ ಟೊಮೊಟೊವನ್ನ ಆರಿಸಿ ಯಾರು ತಗೋತಾರೆ ಅವರಿಗಂತೂ ಎಂಬತ್ತು ರೂಪಾಯಿ ನೂರು ರೂಪಾಯಿಗಿಂತ ಕಡಿಮೆ ಟೊಮೊಟೊ ಸಿಗೋದೇ ಇಲ್ಲ. ಇಲ್ಲ ತರಕಾರಿ ಮಾರುಕಟ್ಟೆಯವರೇ ಅವರೇ ಏನಾದ್ರು ತೂಕ ಮಾಡ್ಕೊಡ್ತಾರೆ ಅಂತಂದ್ರೆ ಒಂದ್ ಐನೂರು ರೂಪಾಯಿ ಕಡಿಮೆ ಆಗ್ಬೋದು. ಅದನ್ನ ಬಿಟ್ರೆ ಯಾರು ಆರಿಸ್ಕೋತಾರೆ, ಒಳ್ಳೆ ಟೊಮೊಟೊ ಹಣ್ಣೆ ಬೇಕು ಅಂತ ಆರಿಸ್ಕೋತಾರೆ, ಅವರಿಗಂತೂ ನೂರು ರೂಪಾಯಿ ಕಡಿಮೆಗೆ ಟೊಮೊಟೊ ಸಿಗೋದೇ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ಟೊಮೊಟೊ ಬೆಲೆ ಒಂದ್ ರೀತಿ ಗಗನಕ್ಕೇರ್ತಾ ಇದೆ. ಹಾಗಾಗಿ ಈ ಟೊಮೊಟೊವನ್ನ ಈ ಮನೆಯಲ್ಲಿ, ಈ ಅಡಿಗೆ ಮನೆಯಲ್ಲಿ ಬಳಸ್ಬೇಕಾ ಬೇಡವಾ ಅಂತ ಹೇಳಿ ಗೃಹಿಣಿಯರು ಯೋಚನೆ ಮಾಡ್ತಕ್ಕಂಥ ಸ್ಥಿತಿ ಬಂದಿದೆ. ಬರೀ ಟೊಮೊಟೊ ಅಷ್ಟೇ ಅಲ್ಲ, ಬೇರೆ ತರಕಾರಿಗಳ ಬೆಲೆಯೂ ಸಹ ಜಾಸ್ತಿ ಆಗಿದೆ. ಬೀನ್ಸ್ ಆಗಿ ಬೀನ್ಸ್ ಆಗಿರ್ಬೋದು, ಹೀಗೆ ಬೇರೆ ಎಲ್ಲಾ ತರಕಾರಿಗಳು, ಎಲೆಕೋಸು, ಹೂಕೋಸು, ಹೀಗೆ ಎಲ್ಲಾ ತರಕಾರಿಗಳ ಬೆಲೆಯೂ ಸಹ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಏನು ಅಡಿಗೆ ಮನೆ ಅನ್ನೋದು, ಅಡಿಗೆ ಮನೆಯಲ್ಲಿ ಬಿಸಿ ಜಾಸ್ತಿ ಆಗ್ತಾ ಇದೆ. ಟೊಮೊಟೊ ಬೆಲೆ ಅಂತೂ ಕೈಗೆಟಕಲ ಆರ್ದಷ್ಟು ದೂರ ಹೋಗ್ತಾ ಇದೆ. ಹಾಗಾಗಿ ಗ್ರಾಹಕರ ಮೇಲೆ ಇದ್ರ ಹೊರೆ ಬೀಳ್ತಾ ಇದೆ. ಹಾಗಾಗಿ ಏನ್ ಮಾಡ್ಬೇಕು ಮುಂದೆ ಅಂತ ಚಿಂತೆ ಶುರುವಾಗಿದೆ ನಯನ.
ಓಕೆ, ಟೊಮ್ಯಾಟೊ ಬೆಲೆ ಏರಿಕೆ ಆಗೋದಕ್ಕೆ ಕಾರಣವೇನು? ಯಾಕಂದ್ರೆ ಕಳೆದ ಒಂದ್ ಎರಡ್ ಮೂರ್ ತಿಂಗಳು ಹಿಂದೆನೆ ನೋಡಿದ್ವಿ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಿಗ್ತಾ ಇತ್ತು ಟೊಮ್ಯಾಟೊ. ಆದ್ರೆ ಇದೀಗ ಎಂಬತ್ತರಿಂದ ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಹಾಗಾದ್ರೆ ಟೊಮ್ಯಾಟೊ ಬೆಲೆ ಗಣನೀಯವಾಗಿ ಏರಿಕೆ ಆಗೋದಕ್ಕೆ ಕಾರಣವೇನು?
ನಯನ, ಯಾವುದೇ ಒಂದು ವಸ್ತುವಿನ ಬೆಲೆ ಜಾಸ್ತಿ ಆಗುತ್ತೆ ಅಂತಂದ್ರೆ ಅದು ನೇರವಾಗಿ ಡಿಮ್ಯಾಂಡ್ ಅಂಡ್ ಸಪ್ಲೈ ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಷ್ಟು ಬೇಡಿಕೆ ಇದೆಯೋ ಅಷ್ಟು ಸಪ್ಲೈ ಆಗ್ತಾ ಇಲ್ಲ ಅಂತಂದ್ರೆ ಯಾವುದೇ ಉತ್ಪನ್ನದ ಬೆಲೆ ಜಾಸ್ತಿ ಆಗುತ್ತೆ. ಈಗ ಮಾರುಕಟ್ಟೆಯಲ್ಲಿ ತರಕಾರಿ ಈ ಟೊಮೊಟೊಗೆ ಎಷ್ಟು ಬೇಡಿಕೆ ಇದೆಯೋ ಅಷ್ಟು ಸಪ್ಲೈ ಆಗ್ತಾ ಇಲ್ಲ, ಆ ಕಾರಣಕ್ಕಾಗಿಯೇ ಬೆಲೆ ಜಾಸ್ತಿ ಆಗಿದೆ. ಎಷ್ಟು ಬೇಡಿಕೆ ಇದೆಯೋ ಅಷ್ಟು ಸಪ್ಲೈ ಆಗುತ್ತೆ ಅಂತಂದ್ರೆ ನಾವೇನು ಹಿಂದಿನ ದಿನಗಳೆಲ್ಲ ನೋಡಿದ್ವಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು, ಗರಿಷ್ಠ ಅಂದ್ರೆ ಇಪ್ಪತ್ತೈದು, ಒಳ್ಳೆ ಟೊಮೊಟೊ ಹಣ್ಣು ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದರ ರೇಂಜಲ್ಲಿ ಸಿಗ್ತಾ ಇತ್ತು. ಆದ್ರೆ ಈಗ ಜನರಿಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಟೊಮೊಟೊ ಮಾರುಕಟ್ಟೆಗೆ ಬರ್ತಾ ಇಲ್ಲ. ಯಾಕೆ ಮಾರುಕಟ್ಟೆಗೆ ಬರ್ತಾ ಇಲ್ಲ ಟೊಮೊಟೊ ಅಂತ ನೋಡಿದ್ರೆ, ಈ ಕಳೆದ ಒಂದು ಒಂದು ಹತ್ತು ಹದಿನೈದು ದಿನದಿಂದ ನಾವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಮಳೆ ಸುರಿತಾ ಇದೆ. ಮಳೆ ಅಂತೂ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಜೋರಾಗಿ ಬರುತ್ತೆ, ಮತ್ತೆ ಬಿಸಿಲು ಬರುತ್ತೆ, ಮತ್ತೆ ಜೋರಾಗಿ ಮಳೆ ಬರುತ್ತೆ, ಹ್ಯುಮಿಡಿಟಿ ಜಾಸ್ತಿ ಆಗಿದೆ. ಇದೇನ ಇದೆ, ಇದು ನೇರವಾಗಿ ಟೊಮೊಟೊ ಬೆಳೆ ಬೆಳೆಯ ಮೇಲೆ ಪರಿಣಾಮ ಬೀಳ್ತಾ ಇದೆ. ಅಂದ್ರೆ ಟೊಮೊಟೊ ಉತ್ಪನ್ನ ಕಡಿಮೆ ಆಗ್ತಾ ಇದೆ. ಟೊಮೊಟೊ ಉತ್ಪನ್ನ ಕಡಿಮೆ ಆಗ್ತಾ ಇರೋದ್ರಿಂದ ಮಾರುಕಟ್ಟೆಗೆ ಬರ್ತಕ್ಕಂತ ಟೊಮೊಟೊ ಆವಕ ಏನಿದೆ ಆ ಟೊಮೊಟೊ ಕಡಿಮೆ, ಅದು ಕಡಿಮೆ ಬರ್ತಾ ಇದೆ. ಹಾಗಾಗಿ ಮಾರುಕಟ್ಟೆಯಲ್ಲಿ ಟೊಮೊಟೊ ಲಭ್ಯ ಇಲ್ಲ ಅಂತ ಅಂದಾಗ ವ್ಯಾಪಾರಸ್ಥರು ಜಾಸ್ತಿ ಮಾಡ್ತಾರೆ ಬೆಲೆನ. ಈಗ ಅವ್ರ ಹತ್ರ ಇರೋ ಟೊಮೊಟೊ ಮಾತ್ರ, ಬೇರೆ ಕಡೆ ಎಲ್ಲೂ ಟೊಮೊಟೊ ಇಲ್ಲ ಅಂತ ಅಂದಾಗ ಏ ಜನ ಮತ್ತೆ ಜಾಸ್ತಿ ಕೇಳ್ತಾ ಇದ್ದಾಗ, ಈಗ ಪ್ರತಿದಿನ ಒಂದು ಮಾರುಕಟ್ಟೆಗೆ ಒಂದು ಹತ್ತು ಲಾರಿ ಅಷ್ಟು ಟೊಮೊಟೊ ಬರ್ತಾ ಇದೆ ಅಂದಾಗ ಅದು ಕೇವಲ ಈಗ ಒಂದು ಲಾರಿ ಲೋಡ್ ಅಥವಾ ಎರಡು ಲಾರಿ ಲೋಡ್ ಇಳಿತು ಅಂತ ಅಂದಾಗ ಅವಾಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಸಪ್ಲೈ ಕಡಿಮೆ ಇರುತ್ತೆ. ಹಾಗಾಗಿ ಟೊಮೊಟೊ ಬೆಲೆಯೂ ಸಹ ಈಗ ಗಗನ ಗಗನಕ್ಕೆ ಏರದಂತೆ ಏರ್ತಾ ಇದೆ. ಬಟ್ ಇಂತಹ ಸಂದರ್ಭದಲ್ಲಿ ಸರ್ಕಾರದ ಜವಾಬ್ದಾರಿ ಬಹಳ ಮುಖ್ಯವಾಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡಬೇಕು. ಟೊಮೊಟೊ ಬೆಲೆ ನೂರು ರೂಪಾಯಿ ಆಗಿದೆ, ಬೀನ್ಸ್ ಬೆಲೆ ನೂರು ರೂಪಾಯಿ ಆಗಿದೆ ಅಂತಂದ್ರೆ ಎ ಪಿ ಎಂ ಸಿ ಅಧಿಕಾರಿಗಳು, ಸರ್ಕಾರವು ಅದನ್ನ ನೋಡ್ಕೊಂಡು ಅದನ್ನ ತಮಾಷೆ ನೋಡ್ತಾ ಕೂತ್ಕೊಳ್ಳೋದಲ್ಲ ಸರ್ಕಾರದ ಕೆಲಸ. ಈಗ ಸರ್ಕಾರ ಈಗ ಮಧ್ಯಪ್ರವೇಶ ಮಾಡ್ಬೇಕು, ಮಾರುಕಟ್ಟೆಗೆ ಮಧ್ಯಪ್ರವೇಶ ಮಾಡ್ಬೇಕು. ಆವರ್ತ ನಿಧಿ ಅಂತ ಇರುತ್ತೆ ಸರ್ಕಾರಗಳಲ್ಲಿ, ಆವರ್ತ ನಿಧಿ ನಿಧಿಯನ್ನ ಬಳಸ್ಬೇಕು. ಈ ಸಂದರ್ಭದಲ್ಲಿ ಸರ್ಕಾರವೇ ಅದನ್ನ ಖರೀದಿ ಮಾಡ್ಬೇಕು, ಕೊಡ್ಬೇಕು ಜನರಿಗೆ. ಈ ಬೆಲೆಯನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸರ್ಕಾರ ಕಡಿಮೆ ಮಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ್ದಾಗಿದೆ. ಹಾಗಾಗಿ ಈಗ ಮಳೆ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಇದು ಇದು ತಾತ್ಕಾಲಿಕ. ಇದು ಈಗೇನು ಟೊಮೊಟೊ ಬೆಲೆ ಈಗ ನೂರು ರೂಪಾಯಿ ಮುಟ್ಟಿದೆ, ಇದು ಶಾಶ್ವತವಾಗಿ ನೂರು ರೂಪಾಯಿನೇ ಇರುತ್ತೆ. ಇನ್ ಯಾವಾಗ್ಲೂ ಸಹ ಇಂದಾದ್ರೂ ನೂರು, ನೂರ ಇಪ್ಪತ್ತೈದು, ನೂರೈವತ್ತಿನ ಜಾಸ್ತಿ ಆಗ್ತಾನೆ ಹೋಗುತ್ತೆ, ಇನ್ ಕಡಿಮೆ ಬರೋದಿಲ್ಲ ಅಂತ ಅಲ್ಲ. ಇದು ಒಂದು ತಾತ್ಕಾಲಿಕವಾದಂತ ಒಂದು ಪರಿಣಾಮ ಈಗ ಮಾರುಕಟ್ಟೆ ಮೇಲಾಗಿದೆ, ತರಕಾರಿ ಮಾರುಕಟ್ಟೆ ಮೇಲಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ಯಾವ ಕ್ರಮಗಳನ್ನ ನೋಡ ತಗೋಬೇಕು ಅಂತ ನೋಡ್ಬೇಕು. ಮತ್ತೆ ಇದಂತ ಇಂತಹ ಸಮಯವನ್ನೇ ದುರುಪಯೋಗ ಮಾಡ್ಕೊಳ್ತಕ್ಕಂಥ ವ್ಯಾಪಾರಸ್ಥರು ಸಹ ಇರ್ತಾರೆ. ಅಂದ್ರೆ ಅವ್ರ ಹತ್ರ ಸ್ಟಾಕ್ ಇದ್ರೂ ಸಹ, ಅವ್ರ ಹತ್ರ ಟೊಮೊಟೊ ಸ್ಟಾಕ್ ಇದ್ರೂ ಸಹ ಇಲ್ಲ ಅಂತ ತೋರಿಸಿ ಬೆಲೆಯನ್ನ ಕೃತಕವಾಗಿ ಹೆಚ್ಚು ಮಾಡ್ತಕ್ಕಂಥ ಕೆಲಸವನ್ನು ಸಹ ವ್ಯಾಪಾರಸ್ಥರು ಮಾಡ್ತಾರೆ. ಅವರ ಮೇಲೆ ಅಧಿಕಾರಿಗಳು ದಾಳಿ ಮಾಡ್ಬೇಕು, ಅಂತ ಗೋಡನ್ಗಳ ಮೇಲೆ, ಅಂತ ಮಂಡಿಗಳ ಮೇಲೆ ದಾಳಿ ಮಾಡಿ ಎಲ್ಲಿ ಟೊಮೊಟೊ ಅವ್ರು ಎಲ್ಲಿ ಸ್ಟಾಕ್ ಮಾಡಿಟ್ಟಿದ್ದಾರೆ ಅದನ್ನ ಹೊರಗೆ ತೆಗಿಬೇಕು. ಅವಾಗ ಬೇಕಂತಲೇ ಬೆಲೆ ಜಾಸ್ತಿ ಆಗುತ್ತೆ ಅನ್ನೋ ನಿರೀಕ್ಷೆಯಿಂದಲೇ ಟೊಮೊಟೊನ ಸ್ಟಾಕ್ ಮಾಡಿ ಒಂದು ದಿನ ಎರಡು ದಿನ ಬಿಟ್ಟು ಬೆಲೆ ಜಾಸ್ತಿ ಆದ್ಮೇಲೆ ಮಾರುಕಟ್ಟೆಗೆ ರಿಲೀಸ್ ಮಾಡ್ತಕ್ಕಂತ ಕುತಂತ್ರಿ ವ್ಯಾಪಾರಸ್ಥರು ಇರ್ತಾರೆ. ಹಾಗಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಗಮನ ತಗೋ ತಗೋಬೇಕು. ಮತ್ತೆ ಎಲ್ಲಿ ಕಾಳಸಂತೆಯಲ್ಲಿ ಟೊಮೊಟೊವನ್ನ ಸ್ಟಾಕ್ ಮಾಡ್ತಾ ಇರೋದು, ಇದೇನ್ ಬಹಳ ದಿನ ಸ್ಟಾಕ್ ಮಾಡಕ್ಕಾಗಲ್ಲ. ಅದು ಕೋಲ್ಡ್ ಸ್ಟೋರೇಜ್ ಘಟಕ ಏನಾದ್ರೂ ಇದ್ರೆ ತುಂಬಾ ದಿನ ಸ್ಟಾಕ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಗರಿಷ್ಠ ಒಂದು ಕೆಲವು ಗಂಟೆಗಳು ಮಾತ್ರ ಸ್ಟಾಕ್ ಮಾಡ್ಬೋದು ಅಷ್ಟೇ ಟೊಮೊಟೊನ. ಗರಿಷ್ಠ ಒಂದು ದಿನ ಸ್ಟಾಕ್ ಮಾಡ್ಬೋದು, ಅಥವಾ ಸ್ವಲ್ಪ ಗಟ್ಟಿ ಇದೆ ಟೊಮೊಟೊ ಅಂತಂದ್ರೆ ಎರಡು ದಿನ ಸ್ಟಾಕ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ. ಆದ್ರೆ ಮಾರುಕಟ್ಟೆ ಜಾಸ್ತಿ ಆಗ್ತಿದೆ ಅಂತ ಗೊತ್ತಾದಾಗ ಬೆಲೆ ಇನ್ನೂ ಜಾಸ್ತಿ ಆಗ್ಲಿ, ಆಮೇಲೆ ನಮ್ ಟೊಮೊಟೊನ ಮಾರುಕಟ್ಟೆಗೆ ತರೋಣ, ಮಾರಾಟ ಮಾಡೋಣ ಅಂತಕ್ಕಂಥ ಮನಸ್ಥಿತಿಯ ವ್ಯಾಪಾರಸ್ಥರು ಇರ್ತಾರೆ. ಹಾಗಾಗಿ ಸರ್ಕಾರ ಮಧ್ಯಪ್ರವೇಶ ಮಾಡ್ಬೇಕು. ಎಲ್ಲೆಲ್ಲಿ ಈ ಕೋಲ್ಡ್ ಸ್ಟೋರೇಜ್ ಯೂನಿಟ್ಗಳಲ್ಲಿ ಅಥವಾ ಮಂಡಿಗಳಲ್ಲಿ ಟೊಮೊಟೊ ಒಳಗಡೆ ಇಟ್ಟಿದ್ದಾರೆ, ಅಕ್ರಮವಾಗಿ ಬೆಲೆಯನ್ನ ಜಾಸ್ತಿ ಮಾಡ್ಲಿಕ್ಕಾಗೇನೆ, ಕೃತಕವಾಗಿ ಬೆಲೆಯನ್ನ ಜಾಸ್ತಿ ಮಾಡ್ಲಿಕ್ಕಾಗೇ ಇಟ್ಟಿದ್ದಾರೆ, ಅವನ್ನೆಲ್ಲ ಹೊರಗೆ ತರಬೇಕು, ಮಾರುಕಟ್ಟೆಗೆ ತರಬೇಕು. ಈ ಮಾರುಕಟ್ಟೆಯನ್ನ ಒಂದು ಸೀಮಿತ ಸ್ಥಿತಿಗೆ ತರತಕ್ಕಂಥ ದೊಡ್ಡ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ. ನೂರು ರೂಪಾಯಿ ಅಂತಂದ್ರೆ ಮಧ್ಯಮ ವರ್ಗಕ್ಕೆ, ಬಡ ಮಧ್ಯಮ ವರ್ಗಕ್ಕೆ ಮತ್ತು ಬಡ ವರ್ಗಕ್ಕಂತೂ ಬಿಡಿ, ಬಡ ಮಧ್ಯಮ ವರ್ಗ ಮಧ್ಯಮ ವರ್ಗಕ್ಕಂತೂ ಬಹಳ ಆ ಎಟಕಲಾರದ ದರ ಇದು ನೂರು ರೂಪಾಯಿ ಒಂದು ಕೆಜಿ ಟೊಮೊಟೊ ಅಂತಂದ್ರೆ. ಹಾಗಾಗಿ ಸರ್ಕಾರ ಕೂಡಲೇ ಪ್ರವೇಶ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಜನ ಗ್ರಾಹಕರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ನಯನ
ಓಕೆ, ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಜಾಸ್ತಿ ಆಗಿದೆ. ಡೀಸೆಲ್ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ದಿನನಿತ್ಯ ಬಳಸುವಂತ ವಸ್ತುಗಳ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ತರಕಾರಿಗಳ ಮೇಲೆ ಬೆಲೆ ಮತ್ತೆ ಹೆಚ್ಚಳವಾಗುವಂತ ಸಾಧ್ಯತೆ ಏನಾದ್ರೂ ಇದೆಯಾ?
ನಯನ ಇದು ತರಕಾರಿ ಬೆಲೆ ಹೆಚ್ಚಾಗಿರೋದು ಒಂದು ದಿಢೀರ್ ಪರಿಣಾಮ. ಇದು ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಜಾಸ್ತಿ ಆಯ್ತು ಅಂದ್ರೆ ತರಕಾರಿ ಟೊಮೊಟೊ ಕೆಜಿ ದರ ನೂರು ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಪ್ರಿಡಿಕ್ಷನ್ ಮಾಡೋದು ಕಷ್ಟ ಆಗುತ್ತೆ. ಈಗ ಒಂದು ಲೀಟರ್ಗೆ ಮೂರು ರೂಪಾಯಿ ಜಾಸ್ತಿ ಆಯ್ತು ಅಂದ ತಕ್ಷಣ ಒಂದು ಕೆಜಿಗೆ ನೂರು ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇದು ಅದು ಇದೆ, ಆ ಪರಿಣಾಮ ಖಂಡಿತವಾಗ್ಲೂ ಇರುತ್ತೆ. ಖಂಡಿತವಾಗ್ಲೂ ಆ ಮೂರು ರೂಪಾಯಿ ಏನ್ ಡೀಸೆಲ್ ದರ ಜಾಸ್ತಿ ಆಗಿದೆ, ಅದರ ಪರಿಣಾಮ ದೈನಂದಿನ ವಸ್ತುಗಳ ಮೇಲೆ ಖಂಡಿತ ಆಗುತ್ತೆ. ಆದ್ರೆ ಈ ಮಟ್ಟದಲ್ಲಿ ಆಗೋದಿಲ್ಲ ಅದು. ಆಮೇಲೆ ಅದು ಆ ಮಾರುಕಟ್ಟೆಯ ಮೇಲೆ ಡೀಸೆಲ್ ದರ ಏರಿಕೆ ಏನಿದೆ ಅದು ಪರಿಣಾಮ ಬೀಳ್ಬೇಕು ಅಂತಂದ್ರೆ ಒಂದು ಸ್ವಲ್ಪ ದಿನ ಕಾಲಾವಕಾಶ ತಗೊಳುತ್ತೆ. ಅಂದ್ರೆ ಹೊಸ ಸ್ಟಾಕ್ ಬರ್ಬೇಕು, ಅದಕ್ಕೆ ವೆಚ್ಚ ಹೆಚ್ಚುವರಿಯಾಗಿ ವೆಚ್ಚವನ್ನ ಅವ್ರು ನಿಗದಿ ಮಾಡ್ಬೇಕು, ಬಾಡಿಗೆ ಜಾಸ್ತಿ ಆಗ್ಬೇಕು, ಅದು ಆ ಉತ್ಪನ್ನದ ಮೇಲೆ ಡಿವೈಡ್ ಆಗ್ಬೇಕು. ಅದಾದ ನಂತರ ಗ್ರಾಹಕರಿಗೆ ಆ ಹೆಚ್ಚಳದ ಅರಿವು ಬರುತ್ತೆ. ಆದ್ರೆ ಈಗ ಆಗಿರ್ತಕ್ಕಂಥ ಹೆಚ್ಚಳ ಏನಿದೆ ಇದು ಬಹುಶಃ ವಾತಾವರಣದ ವಿಕೋಪದಿಂದ ಮತ್ತು ಸಪ್ಲೈ ಕಡಿಮೆ ಇರೋದ್ರಿಂದ. ಹಾಗಾಗಿ ಈಗ ಟೊಮೊಟೊ ಬೆಳೆನೇ ಸಿಗ್ತಾ ಇಲ್ಲ ರೈತರಲ್ಲಿ. ಟೊಮೊಟೊ ಬೆಳೆ ಬೆಳೆಯಕ್ಕಾಗ್ತಾ ಇಲ್ಲ, ಉತ್ಪನ್ನ ಸಿಗ್ತಾ ಇಲ್ಲ, ಹೊಲಗಳಲ್ಲೇ ನಾಶ ಆಗ್ತಾ ಇದೆ. ಹಂಗಂತೇಳಿ ಟೊಮೊಟೊ ಬೆಲೆ ಜಾಸ್ತಿ ಆಯ್ತು ಅಂದ ತಕ್ಷಣ ರೈತರಿಗೆ ಸಿಕ್ಕಾಪಟ್ಟೆ ಲಾಭ ಆಗ್ಬಿಡ್ತು, ಒಂದ್ ಎಕರೆ ಟೊಮೊಟೊ ಬೆಳೆದಂತ ರೈತ ಕೋಟಿ ಕೋಟ್ಯಾಧೀಶ ಆಗ್ಬಿಟ್ಟ ಅಂತಕ್ಕಂಥ ಸ್ಥಿತಿ ಇಲ್ಲ. ಇಲ್ಲಿ ಲಾಭ ಮಾಡ್ಕೊಳ್ಳೋರು ಯಾವತ್ತಿದ್ರು ಮಧ್ಯವರ್ತಿಗಳೇ. ಈ ಡೀಸೆಲ್ ದರ ಹೆಚ್ಚಾದ ಸಂದರ್ಭದಲ್ಲೂ ಸಹ ಕೃತಕ ದರ ಕೃತಕವಾಗಿ ದರವನ್ನು ಹೆಚ್ಚಳ ಮಾಡ್ಲಿಕ್ಕೆ ಕೆಲಸ ಮಾಡೋರು ಸಹ ಮಧ್ಯವರ್ತಿಗಳೇ. ಇದರಿಂದ ಲಾರಿ ಮಾಲೀಕರಿಗೋ ಮತ್ತೊಬ್ಬರಿಗೋ ಲಾಭ ಸಿಗೋದಿಲ್ಲ. ಅದು ಪ್ರತಿ ಬಾರಿ ಸಹ ಮಧ್ಯವರ್ತಿಗಳೇ ಲಾಭ ಮಾಡ್ಕೋತಾರೆ. ಹಾಗಾಗಿ ಡೀಸೆಲ್ ದರ ಹೆಚ್ಚಳ ಆಗಿರೋದು, ಪೆಟ್ರೋಲ್ ದರ ಹೆಚ್ಚಳ ಆಗಿರೋದು, ಅದರ ಪರಿಣಾಮ ನಾಗರಿಕರ ಮೇಲೆ, ಮಾರುಕಟ್ಟೆ ಮೇಲೆ ಆಗೇ ಆಗತ್ತೆ. ಆದ್ರೆ ಅದಕ್ಕಿಂತ ದೊಡ್ಡ ಪರಿಣಾಮ ಇದು ಒಂದು ಡಿಮ್ಯಾಂಡ್ ಅಂಡ್ ಸಪ್ಲೈ ಕಾರಣಕ್ಕೆ ಸಪ್ಲೈ ಕಡಿಮೆ ಆಗಿದೆ. ಹಾಗಾಗಿ ದಿಢೀರ್ ಅಂತ ಹೇಳಿ ಇಪ್ಪತ್ತು ರೂಪಾಯಿ ಇಪ್ಪ ಇದ್ದಂತ ಟೊಮೊಟೊ ದರ ನೂರು ರೂಪಾಯಿ ಜಾಸ್ತಿ ಆಗಿದೆ. ಹಾಗಾಗಿ ಇದನ್ನ ನಿಯ- ಇದರ ನಿಯಂತ್ರಣ ಮಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.